ಮುಧೋಳ ಆಸ್ಪತ್ರೆಗಳು ಮತ್ತು ಮೆಡಿಕಲ್ ಅಂಗಡಿಗಳು ವಾರದ ಏಳು ದಿನ ಪೂರ್ಣ ತೆರೆಯಲು ಕ್ರಮ ಕೈಗೊಳ್ಳಿ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ, ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಮುಧೋಳ ಇವರಿಗೆ ಮುಧೋಳ ತಾಲೂಕಿನಾದ್ಯಂತ ಔಷಧಿ ಅಂಗಡಿಗಳು ಹಾಗೂ ಸ್ಥಳೀಯ ವೈದ್ಯಾಧಿಕಾರಿಗಳು ಪ್ರತಿ ರವಿವಾರ ತಮ್ಮ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸದೇ ಇರುವ ಕುರಿತು ಈ ಮೇಲ್ಕಾಣಿಸಿದ ವಿಷಯದನ್ವಯ ಮುಧೋಳ ತಾಲೂಕಿನಾದ್ಯಂತ ಔಷಧಿ ಅಂಗಡಿಗಳು ಪ್ರತಿ ರವಿವಾರ ಮಧ್ಯಾಹ್ನದವರೆಗೆ ತೆರೆದಿರುತ್ತವೆ. ಮಧ್ಯಾಹ್ನದಿಂದ ಔಷಧಿ ಮಳಿಗೆಗಳು ಕಾರ್ಯನಿರ್ವಹಿಸುವುದಿಲ್ಲ ಹಾಗೂ ಮುಧೋಳ ತಾಲೂಕಿನಾದ್ಯಂತ ಖಾಸಗಿ ಆಸ್ಪತ್ರೆಗಳಲ್ಲಿ ವೈದ್ಯಾಧಿಕಾರಿಗಳು ಕಾರ್ಯನಿರ್ವಹಿಸುವುದಿಲ್ಲ. ಆದ್ದರಿಂದ ಮಾನ್ಯರು ತಾವು ಖುದ್ದಾಗಿ ಪರಿಶೀಲಿಸಿ ಹಾಗೂ ಆಸ್ಪತ್ರೆಗಳ ಮೇಲೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ನಮೂದಿಸಿರುತ್ತವೆ. ಆದರೆ ಯಾವುದೇ ರೀತಿಯಾಗಿ ರೋಗಿಗಳಿಗೆ ಚಿಕಿತ್ಸೆ ನೀಡುವುದಿಲ್ಲ. ಆದ್ದರಿಂದ ಅನೇಕ ಅವಘಡಗಳು ಜರುಗಿರುತ್ತವೆ. ಆದ್ದರಿಂದ ಮಾನ್ಯರು ವೈದ್ಯಾಧಿಕಾರಿಗಳು ಹಾಗೂ ಔಷಧ ಮಳಿಗೆಗಳಿಗೆ ರವಿವಾರದಂದು ಖುದ್ದಾಗಿ ಪರಿಶೀಲಿಸಿ ರೋಗಿಗಳಿಗೆ ವೈದ್ಯರಿಂದ ಚಿಕಿತ್ಸೆ ಹಾಗೂ ಔಷಧಿ ಮಳಿಗೆಗಳಿಂದ ಔಷಧಿ ವಿತರಿಸುವಂತೆ ಆದೇಶ ಹೊರಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವ ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಹಾಗೂ ಪ್ರೆಸ್ ಕ್ಲಬ್ ಜಮಖಂಡಿ ಇವರಿಂದ ತಮ್ಮಲ್ಲಿ ವಿನಂತಿ. ಮಾನ್ಯರಾದ ತಾವುಗಳು ನಮ್ಮ ಮನವಿಯನ್ನು ಸ್ವೀಕರಿಸಿ ಮೇಲಿನ ವಿಷಯಕ್ಕೆ ಸೂಕ್ತ ಪರಿಹಾರೋಪಾಯವನ್ನು ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ. Praveen, Siddharth news twenty four into seven, ಇದು ಬಡವರ ಧ್ವನಿ, ಜಮಖಂಡಿ.
ಪತ್ರಕರ್ತರಿಗೆ ಅವಮಾನ ಮಾಡಿದಂತ ಶಾಸಕರಿಗೆ, ಪತ್ರಕರ್ತರಿಗೆ ಅವಮಾನ ಮಾಡಿದಂತ ಶಾಸಕರಿಗೆ ಬೇಕೇ ಬೇಕು.
ಪತ್ರಕರ್ತರ ಧ್ವನಿ ರಿಜಿಸ್ಟರ್ಡ್ ಬೆಂಗಳೂರು ತಾಲೂಕು ಘಟಕ ಮುಧೋಳ ವತಿಯಿಂದ ಇವತ್ತು ಎರಡು ಮನವಿಗಳನ್ನು ಕೊಟ್ಟಿದ್ದೀವಿ. ಒಂದನೇದೇನಪ್ಪ ಅಂತಂದರೆ, ಜಮಖಂಡಿ ಮತಕ್ಷೇತ್ರದ ಹಾಲಿ ಶಾಸಕರಾದ ವಿಜಯಕುಮಾರ್ ಅವರಿಗೆ ಗೌರವಾನ್ವಿತ ಕೊಟ್ಟಿದ್ದೀವಿ. ಇದನ್ನು ಗೌರವಾನ್ವಿತ ರಾಜ್ಯಪಾಲರಿಗೆ ನೀವು ಪತ್ರವನ್ನು ಕಳಿಸಬೇಕಂತ ಕೊಟ್ಟಿದ್ದೀವಿ. ತಾವು ಬರೆದಿರ್ತಕ್ಕಂಥ ವಿಷಯವನ್ನು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ಇವತ್ತೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸುವ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಅದೇ ರೀತಿಯಾಗಿ ಎರಡನೇದು ಕೊಟ್ಟಿದ್ರೆ ಏನು ರವಿವಾರದಂದು ನಮ್ಮ ಔಷಧ ಅಂಗಡಿಗಳು ಮುಧೋಳ ತಾಲೂಕಿನಲ್ಲಿ ಬಂದ್ ಮಾಡ್ತಾರೆ. ಸೊ ಅದು ಏನು ಕಾನೂನು ಪ್ರಕಾರ ಒಂದು ಸಭೆಯನ್ನು ಕರೆದು ಯಾರಿಗೂ ತೊಂದರೆ ಆಗದಂಗೆ, ಮುಖ್ಯವಾಗಿ ರೋಗಿಗಳಿಗೆ ಅವತ್ತು ದಿನ
ಡಾಕ್ಟರ್ಗಳು ಇರಂಗಿಲ್ಲ.
ವೈದ್ಯಾಧಿಕಾರಿಗಳಾಗಿರ್ಬೋದು ಮತ್ತು ಔಷಧ ಅಂಗಡಿಗಳಾಗಿರ್ಬೋದು ತೆರೆದಿರಲು ಅಂತ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದೊಂದು ಕೂಡಲೇ ಒಂದು ಸಭೆಯನ್ನು ಕರೆದು ಅದು ಯಾವ ರೀತಿ ಗೈಡ್ಲೈನ್ಸ್ ಏನಿದೆ ಮತ್ತು ಸರ್ಕ್ಯುಲರ್ಸ್ ಏನಿದೆ ಅದ್ರ ಪ್ರಕಾರ ನಾವು ಡಿಸ್ಕಸ್ ಮಾಡಿ ಒಂದು ನಿರ್ಣಯವನ್ನು ತಗೊಳ್ತೀವಿ. ಅದ್ರ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈ ಒಂದು ಪತ್ರದ ಅಂಶಗಳನ್ನು ನಾವು ಕೊಟ್ಟು ಜಿಲ್ಲೆಯಾದ್ಯಂತ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಕೂಡ ಅವರು ಮಾಹಿತಿಯನ್ನು ತಿಳಿಸ್ಕೊಂಡು ಅದ್ರ ಬಗ್ಗೆ ಕ್ರಮವನ್ನು ಕೈಗೊಳ್ತೀವಿ ಅಂತ ನಾನು ಹೇಳ್ತೇನೆ. ಹೇಳಿ ನಾನು ಧನ್ಯವಾದ.
ಸಿದ್ದಯ್ಯ ಮರೇಗುದ್ದಿ, ಕರ್ನಾಟಕ ಪ- ಪತ್ರಕರ್ತರ ಧ್ವನಿಯ ಖಜಾಂಚಿಯಾಗಿ ಕಾರ್ಯನಿರ್ವಹಿಸುತ್ತೇನೆ. ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಮುಧೋಳ ತಾಲೂಕದ ತಾಲೂಕಿನಲ್ಲಿ ಪ್ರತಿ ರವಿವಾರ ಮಧ್ಯಾಹ್ನ ನಂತರ ಎಲ್ಲ ಔಷಧ ಅಂಗಡಿಗಳು, ಆಸ್ಪತ್ರೆಗಳು ಮುಚ್ಚುವುದರಿಂದ ನಮ್ಮ ತಾಲೂಕಿನಲ್ಲಿ ಒಂದು ಬಡ ರೋಗಿಗಳಿಗೆ, ಸಾರ್ವಜನಿಕ ತುಂಬ ತೊಂದರೆಯಾಗುತ್ತಿದ್ದು, ಈ ವ್ಯವಸ್ಥೆ ಬೇರೆ ಬೇರೆ ಜಿಲ್ಲೆಯಲ್ಲಿ, ಬೇರೆ ಬೇರೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ರೀತಿ ಆ, ಒಂದು ಇದು ಬಂದ್ ಮಾಡಂಗಿಲ್ಲ. ಮತ್ತು ಇದಕ್ಕೆ ಆಸ್ಪತ್ರೆ ಅಂತಂದ್ರೆ ತುರ್ತು ಚಿಕಿತ್ಸೆ ಶಿಬಿರ, ತುರ್ತು ಚಿಕಿತ್ಸೆ ಸಿಗಬೇಕು. ಯಾವುದೇ ರೀತಿ ಎಮರ್ಜೆನ್ಸಿ ಇದು ಇದ್ದಂಗ ಇದು. ಮತ್ತು ಅದಕ್ಕಾಗಿ ಒಂದು ಯಾವುದೇ ರೀತಿ ಅದು ಟ್ವೆಂಟಿ ಫೋರ್ ಇಂಟು ರಾತ್ರಿ ಸಹಿತ ನಮಗೆ ಸಾರ್ವಜನಿಕರಿಗೆ ಅದು ಸೇವೆ ಸಿಗಬೇಕು ಎಂಬ ಉದ್ದೇಶ ಇಟ್ಟುಕೊಂಡು ಸರ್ಕಾರದವರು ಅವರಿಗೆ ಟ್ವೆಂಟಿ ಫೋರ್ ಇಂಟು ಯಾವುದೇ ರೀತಿ ತೊಂದರೆ ಮಾಡ್ಲಾಗ, ಯಾವುದೇ ಸ್ಟ್ರೈಕ್ ಇದ್ರೂ ಕೂಡ ಅವ್ರಿಗೆ ಪರ್ಮಿಷನ್ ಇರ್ತೈತಿ. ಅಂಥದ್ರಲ್ಲಿ ಯಾವುದೇ ರೀತಿ ಅವರಿಗೆ ತೊಂದರೆ ಇಲ್ಲದೆ ಪ್ರತಿ ರವಿವಾರ ಮುಚ್ಚೋದ್ರಿಂದ ಸಾರ್ವಜನಿಕ ಹಾಗೂ ಅ- ಅಪಘಾತ ಆದಾಗ ಸಾರ್ ಅದ್ರ ಜೊತೆಗೆ ಎಲ್ಲ ಒಂದು ಬಡ ರೋಗಿಗಳಿಗೆ ತೊಂದರೆ ಆಗೋದರಿಂದ ಆ ಒಂದು ಮನವಿ ಪತ್ರ ಕೂಡ ನಮ್ಮ ಪ್ರೆಸ್ ಪತ್ರಿಕಾ ಧ್ವನಿ ವತಿಯಿಂದ ಇವತ್ತು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ವಿ. ಅವರು ಕೂಡ ಈಗ ದಂಡಾಧಿಕಾರಿಗಳು ಎಲ್ಲ ಒಂದು ಮೆಡಿಕಲದ ಸಭೆಗಳನ್ನು ಸೇರಿಸಿ ಅವರಿಗೆ ಒಂದು ಸೂಕ್ತವಾದ ಮಾರ್ಗದರ್ಶನ ನೀಡಿ ಅವನ್ನ ಪ್ರಾರಂಭಿಸುವುದರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅದು ಶೀಘ್ರದಲ್ಲಿ ಆಗಬೇಕೆಂದು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ.